ನೀವು colortherapy ಕಲ್ತಿಲ್ಲ ಅಂದ್ರೂ ಕಲರ್ ನ್ಯೂಮರಾಲಜಿಗೆ ಜಾಯಿನ್ ಆಗ್ಬೋದು. ಆಗಸ್ಟ್ ಇಪ್ಪತ್ತನೇ ತಾರೀಕು ನಾಡಿದ್ದಿಂದ ಇರುತ್ತೆ. ಯಾಕಂದ್ರೆ ಇದ್ರದ್ದೇ ಒಂದು ಕಾನ್ಸೆಪ್ಟ್ ಇರುತ್ತೆ, ಥಿಯರಿ ಇರುತ್ತೆ, ಫೈವ್ ಎಲಿಮೆಂಟ್ ಪ್ರಿನ್ಸಿಪಲ್ ಇರುತ್ತೆ, ಅದನ್ನ ನಾವು ಹೇಳ್ತಾ ಹೋಗ್ತೀವಿ. ಸೊ ಒಂದೇ ಆರ್ಗನ್ ಅಲ್ಲಿ ಬೇರೆ ಬೇರೆ ನಂಬರ್ಸ್ ಯೂಸ್ ಮಾಡ್ತೀವಿ, ಬೇರೆ ಬೇರೆ ಕಲರ್ಸ್ ಅಲ್ಲಿ ಯೂಸ್ ಮಾಡ್ತೀವಿ, ಬೇರೆ ಬೇರೆ ರಿಫ್ಲೆಕ್ಸ್ ಪಾಯಿಂಟ್ಸ್ ಅಲ್ಲಿ ನಾವು ಯೂಸ್ ಮಾಡ್ತೀವಿ. ನೀವು ಸ್ಟಮಕ್ ಅಂದ್ರೆ ಏನಾಗಿ ಇಲ್ಲೂ ಟ್ರೀಟ್ ಮಾಡ್ಬೋದು, ಇಲ್ಲೂ ಟ್ರೀಟ್ ಮಾಡ್ಬೋದು, ಇಲ್ಲಿ ಟ್ರೀಟ್ ಮಾಡ್ಬೋದು. It's a ಬೇರೆ ಬೇರೆ ರಿಫ್ಲೆಕ್ಸ್ ಅಷ್ಟೇ. So I welcome you all to the colour numerology Basava Acu Academy ಕಡೆಯಿಂದ ಆಗಸ್ಟ್ ಇಪ್ಪತ್ತನೇ ತಾರೀಕು ಸಂಜೆ ಏಳುವರೆಗೆ. ಸೊ ಆಲ್ರೆಡಿ ಹತ್ತತ್ರ ಸಾವಿರದ ಎಂಟುನೂರಕ್ಕಿಂತ ಹೆಚ್ಚು ಜನರು ಜಾಯಿನ್ ಆಗಿದ್ದಾರೆ. ಇನ್ನು ಕೆಲವೇ ಕೆಲವು ಸೀಟ್ಗಳಿದೆ, ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಕಲರ್ ನ್ಯೂಮರಾಲಜಿ ಅನ್ನೋದು it's combination of numbers and colours. Traditional Chinese medicine ಆಗಿರ್ಬೋದು, ಆಯುರ್ವೇದ ಆಗಿರ್ಬೋದು, ನಾವೇನು ಒಂದು ಎಲಿಮೆಂಟಲ್ ಥಿಯರಿನ ಕಲಿತೀವಿ, ಫೈವ್ ಎಲಿಮೆಂಟ್ಸ್, ತ್ರಿದೋಷ, ಆ ಎಲಿಮೆಂಟ್ಸಿಗೆ ನಾವು colours as well as particular numbers ನ ಅಲೋಕೇಟ್ ಮಾಡ್ತಾ ಬರ್ತೀವಿ. ಅಗೇನ್ ಇಂಡಿವಿಜುವಲ್ ಆರ್ಗನ್ ಅಗೇನ್ ಮತ್ತೆ ಪಂಚಭೂತಗಳಿಂದನೇ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಲಂಗ್ಸ್ ತಗೊಳ್ಳಿ, ನಾನ್ ವೆಜ್ ತಿನ್ನೋರು ಕಲೇಜ ಬಗ್ಗೆ ಗೊತ್ತಿರುತ್ತೆ, ಕಲೇಜ ಅಂತ ಕರೀತಾರೆ. ಬೇರೆ ಆರ್ಗನ್ಸ್ ಕಂಪೇರ್ ಮಾಡಿದ್ರೆ ಹಾರ್ಟ್ ಇರ್ಬೋದು, ಕಿಡ್ನಿ ಇರ್ಬೋದು, ಮತ್ತೆ ಮಸಲ್ ಇರ್ಬೋದು, ಲಂಗ್ಸ್ದು ಮೇಡ್ ಅಪ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಆ ಟಿಶ್ಯೂ ಈ ಒಂದು ಅದು ಇಷ್ಟು ದೊಡ್ಡದಾಗಿ ಕಾಣಿಸುತ್ತೆ ಕಲೇಜ, ಬಟ್ ವೇಟ್ ತುಂಬಾ ಕಡಿಮೆ ಇರುತ್ತೆ. So because of its structure, ಅಂದ್ರೆ ಗಾಳಿ ತುಂಬಿಕೊಂಡಿರುತ್ತೆ. ಅದರ ಅರ್ಥ ಏನು, ಲಂಗ್ಸ್ ಅಲ್ಲಿ ಮಸಲ್ಸ್ ಇದೆ ಅಂದ್ರೆ ಪೃಥ್ವಿ ಇದೆ, ಬಟ್ ಅದಕ್ಕಿಂತ ಹೆಚ್ಚಾಗಿ ಏನಿದೆ, ವಾಯು ಇದೆ, ಗಾಳಿ ಇದೆ, ಸ್ಪೇಸ್ ಇದೆ. ಅದೇ ತರ ಹಾರ್ಟ್ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಸ್ಟಮಕ್ ಆಗಿರ್ಬೋದು, ಈಚ್ ಅಂಡ್ ಎವ್ರಿ ಆರ್ಗನ್ ಅದರದ್ದು ಸ್ಟ್ರಕ್ಚರ್ ಸ್ವಲ್ಪ ಬೇರೆ ಆರ್ಗನ್ಸ್ ಇಂದ ಚೇಂಜ್ ಇರುತ್ತೆ. And it depends on which element is dominating. ಇವಾಗ ಸ್ಟಮಕ್ ತಗೊಂಡ್ರೆ ಪೃಥ್ವಿ ತತ್ವ ಜಾಸ್ತಿ ಇರುತ್ತೆ. ಪೃಥ್ವಿ ಅಂದ್ರೆ ಹ್ಯುಮಿಡಿಟಿ, ವೆಟ್ನೆಸ್. ನೀವು ಆ ಎಂಟೈರ್ ಇಂಟೆಸ್ಟೈನು ಮತ್ತೆ ಗಟ್, ನೀವು ಏನಾದ್ರು ಮಟನ್ ಕಟ್ ಮಾಡೋ ಶಾಪಿಗೆ ಹೋದ್ರೆ ಗೊತ್ತಾಗುತ್ತೆ, ಅದು ಕಂಪ್ಲೀಟ್ ವೆಟ್ ಆಗಿರುತ್ತೆ, ಆ ತೇವಾಂಶದಿಂದ ಕೂಡಿರುತ್ತೆ. ಆ ತೇವಾಂಶ ನಿಮ್ಮ ಆಹಾರ ಜೀರ್ಣ ಆಗೋದಕ್ಕೆ ಮತ್ತು ಆಹಾರ ಹೀರ್ಕೊಳೋದಕ್ಕೆ ಎರಡಕ್ಕೂ ಬೇಕು. ನಿಮ್ಮ ಡೈಜೆಷನ್ ಸಿಸ್ಟಮ್ ಅಲ್ಲಿ ಬೇರೆ ಎಲಿಮೆಂಟ್ಸ್ ಇಲ್ಲ ಅಂತ ಹೇಳ್ತಾ ಇಲ್ಲ, ಅಗ್ನಿ ಇದೆ, ವಾಯು ಇದೆ, ಜಲ ಇದೆ, ಬಟ್ ಅದೆಲ್ಲದಕ್ಕಿಂತ ಹೆಚ್ಚಿಗಿರೋದು ಯಾವ್ದು ಎಲಿಮೆಂಟು ಅಂತಂದ್ರೆ ಪೃಥ್ವಿ, ಹ್ಯುಮಿಡಿಟಿ ಎನರ್ಜಿ, ತೇವಾಂಶ. ಅದೇ ತರ ಕಿಡ್ನಿನಲ್ಲಿ ವಾಟರ್ ಜಾಸ್ತಿ ಇರುತ್ತೆ. ಸೊ ಈಚ್ ಅಂಡ್ ಎವ್ರಿ ಆರ್ಗನ್ಗೆ ಆ ಕಾಂಬಿನೇಷನ್ ಆಫ್ ಎಲಿಮೆಂಟ್ಸ್ ಬೇಕು. ಕಿಡ್ನಿನೇ ತಗೊಳ್ಳಿ, ಅದರಲ್ಲೂ ಪಂಚಭೂತಗಳು ಇರುತ್ತೆ. ಒಂದೊಂದು ಎಲಿಮೆಂಟುನು ತನ್ನದೇ ಆದ ಒಂದು ಪ್ರಭಾವನ ಬೀರ್ತಾ ಇರುತ್ತೆ. ಯಾವಾಗ ಯಾವುದಾದ್ರೂ ಒಂದು ಎಲಿಮೆಂಟ್ ಆ ಒಂದು ಆರ್ಗನ್ ಅಲ್ಲಿ ಕಡಿಮೆ ಆದಾಗ ನಿಮಗೆ ಆ ರಿಲೇಟೆಡ್ ಸಿಂಪ್ಟಮ್ಸ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಕಿಡ್ನಿನಲ್ಲಿ ಏನಾದ್ರೂ ವಿಂಡ್ ಅಂದ್ರೆ ಚಲನೆ ಕಡಿಮೆ ಆಯ್ತು ಅನ್ಕೊಳ್ಳಿ, ಯೂರಿನ್ ಸ್ಲೋ ಆಗುತ್ತೆ. ಅದೇ ಹ್ಯುಮಿಡಿಟಿ ಜಾಸ್ತಿ ಆಯ್ತು ಅನ್ಕೊಳ್ಳಿ, ಏನಾಗುತ್ತೆ? ಯೂರಿನ್ ರಿಟೆನ್ಷನ್ ಆಗುತ್ತೆ, ಯೂರಿನ್ ಆಚೆ ಬರಲ್ಲ. ಅದೇ ಕಿಡ್ನಿನಲ್ಲಿ ಡ್ರೈನೆಸ್ ಜಾಸ್ತಿ ಆಯ್ತು ಅನ್ಕೊಳ್ಳಿ, ಅವಾಗ ಏನಾಗುತ್ತೆ? ಕಿಡ್ನಿ ಶ್ರಿಂಕ್ ಆಗುತ್ತೆ, ಯೂರಿನ್ ಔಟ್ಪುಟ್ ಕಡಿಮೆ ಆಗುತ್ತೆ. ಇವಾಗ ಪ್ರತಿ ಆರ್ಗನ್ಗೂ ಪಂಚಭೂತಗಳು ಬೇಕು. ಯಾವಾಗ ಆ ಪಂಚಭೂತಗಳಲ್ಲಿ ಡಿಫಿಷಿಯನ್ಸಿ ಆಗುತ್ತೆ, ನಿಮಗೆ ಬೇರೆ ಬೇರೆ ಹೆಸರಿಂದ ಕರಿತೀವಿ. ಒಂದೇ ಆರ್ಗನ್ ಕಾಯಿಲೆ, ಇವಾಗ ಸ್ಟಮಕ್ನು ಒಂದೇ ಆರ್ಗನ್ನೇ, ಬಟ್ ಅದರಲ್ಲಿ ಇಪ್ಪತ್ತು ಕಾಯಿಲೆ ಹೇಳ್ತೀವಿ ನಾವು. ಒಂದು ಆರ್ಗನ್ ಸ್ಟಮಕ್ ಅಲ್ಲಿ ಹೀಟ್ ಆದ್ರೆ ಗ್ಯಾಸ್ಟ್ರಿಕ್ ಅಂತೀವಿ, ವಿಂಡ್ ಕಡಿಮೆ ಆದ್ರೆ ಎಸಿಡಿಟಿ ಅಂತೀವಿ, ಹ್ಯುಮಿಡಿಟಿ ಜಾಸ್ತಿ ಆದ್ರೆ ಬ್ಲೋಟಿಂಗ್, ಹೆವಿನೆಸ್ ಅಂತ ಕರಿತೀವಿ, ಡ್ರೈನೆಸ್ ಜಾಸ್ತಿ ಆದಾಗ ನಿಮ್ಗೆ ಗ್ಯಾಸ್ಟ್ರಿಕ್ ಅಂತೀವಿ, ಗ್ಯಾಸ್ ತುಂಬಿಕೊಂಡು. ಒಂದೇ ಆರ್ಗನ್ ತಾನೆ, ಬಟ್ ಬೇರೆ ಬೇರೆ ಹೆಸರು ಹೇಳ್ತೀವಿ. ಯಾಕೆ ಹೇಳಿ? ನಾವು ಇಟ್ಟಿರೋ ಹೆಸರು ಅಷ್ಟೇ ಅದು, ಬಟ್ ಒಳಗಡೆ ಏನಾಗಿರುತ್ತೆ, ಅಲ್ಲಿ ಪಂಚಭೂತಗಳ ವ್ಯತ್ಯಾಸ ಆಗಿರುತ್ತೆ. ಸೊ ಈ ಕಲರ್ ನ್ಯೂಮರಾಲಜಿನಲ್ಲಿ ಈಚ್ ಅಂಡ್ ಎವ್ರಿ ಆರ್ಗನ್ ಯಾವ ಯಾವ ಎಲಿಮೆಂಟ್ ಡಾಮಿನೆಂಟ್ ಆಗಿರ್ತವೆ, ಆ ಎಲಿಮೆಂಟ್ ಅನ್ನ ನಾವು ಬ್ಯಾಲೆನ್ಸ್ ಮಾಡೋದು ಹೇಗೆ, ರೀಕ್ರಿಯೇಟ್ ಮಾಡೋದು ಹೇಗೆ, ಇಲ್ಲ ಯಾವ್ದಾದ್ರು ಒಂದು ಎಲಿಮೆಂಟ್ ಹೆಚ್ಚಾಗಿದ್ದಾಗ ಅದನ್ನು ಕಲ ಕಡಿಮೆ ಮಾಡೋದು ಹೇಗೆ, ಅದನ್ನು ಕಲರ್ ನ್ಯೂಮರಾಲಜಿಯಲ್ಲಿ ಮಾಡ್ತೀವಿ. ಅಂದ್ರೆ ಡಿಫ್ರೆಂಟ್ ಕಲರ್ಸ್ ವಿತ್ ನಂಬರ್ಸ್. ನೀವು ಸುಮಾರು ಜನ colortherapy ಕಲ್ತಿರ್ಬೋದು. ನೀವು colortherapy ಕಲ್ತಿಲ್ಲ ಅಂದ್ರೂ ಕಲರ್ ನ್ಯೂಮರಾಲಜಿಗೆ ಜಾಯಿನ್ ಆಗ್ಬೋದು. ಆಗಸ್ಟ್ ಇಪ್ಪತ್ತನೇ ತಾರೀಕು ನಾಡಿದ್ದಿಂದ ಇರುತ್ತೆ. ಯಾಕಂದ್ರೆ ಇದ್ರದ್ದೇ ಒಂದು ಕಾನ್ಸೆಪ್ಟ್ ಇರುತ್ತೆ, ಥಿಯರಿ ಇರುತ್ತೆ, ಫೈವ್ ಎಲಿಮೆಂಟ್ ಪ್ರಿನ್ಸಿಪಲ್ ಇರುತ್ತೆ, ಅದನ್ನ ನಾವು ಹೇಳ್ತಾ ಹೋಗ್ತೀವಿ. ಸೊ ಒಂದೇ ಆರ್ಗನ್ ಅಲ್ಲಿ ಬೇರೆ ಬೇರೆ ನಂಬರ್ಸ್ ಯೂಸ್ ಮಾಡ್ತೀವಿ, ಬೇರೆ ಬೇರೆ ಕಲರ್ಸ್ ಅಲ್ಲಿ ಯೂಸ್ ಮಾಡ್ತೀವಿ, ಬೇರೆ ಬೇರೆ ರಿಫ್ಲೆಕ್ಸ್ ಪಾಯಿಂಟ್ಸ್ ಅಲ್ಲಿ ನಾವು ಯೂಸ್ ಮಾಡ್ತೀವಿ. ನೀವು ಸ್ಟಮಕ್ ಅಂದ್ರೆ ಏನಾಗಿ ಇಲ್ಲೂ ಟ್ರೀಟ್ ಮಾಡ್ಬೋದು, ಇಲ್ಲೂ ಟ್ರೀಟ್ ಮಾಡ್ಬೋದು, ಇಲ್ಲಿ ಟ್ರೀಟ್ ಮಾಡ್ಬೋದು. It's a ಬೇರೆ ಬೇರೆ ರಿಫ್ಲೆಕ್ಸ್ ಅಷ್ಟೇ. ಇವಾಗ ಯಾವುದೇ ಒಂದು ಆರ್ಗನ್ ಅಲ್ಲಿ ಒಂದು ಎಕ್ಸ್ಟ್ರಾ ಟಿಶ್ಯೂ ಗ್ರೋತ್ ಆಗಿದೆ ಅಂತಂದ್ರೆ ಅದು ಸಿಸ್ಟ್ ಇರ್ಬೋದು, ಫೈಬ್ರಾಯ್ಡ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, whatever it is, but extra growth ಆಗಿದೆ ಅಂದ್ರೆ it's because of it's a damp cold. ಅಲ್ಲಿ ಕೋಲ್ಡ್ನೆಸ್ ಹೆಚ್ಚಾಗಿರುತ್ತೆ, ಡ್ಯಾಂಪ್ ಕೋಲ್ಡ್ನೆಸ್. ಅದಕ್ಕೆ most of the time reason ಯಾರಪ್ಪ ಅಂದ್ರೆ ಸ್ಪ್ಲೀನ್ ಆರ್ಗನ್. ನಿಮ್ಮ ದೇಹದ ಬೇರೆ ಬೇರೆ ಕಡೆ ಕ್ಯಾನ್ಸರ್ ಆಗಿರ್ಬೋದು, ಬಟ್ ನಿಮ್ಮ ಮಸಲ್ ಗ್ರೋತ್ ನ ಕಂಟ್ರೋಲ್ ಮಾಡೋದು ಯಾರು ಅಂದ್ರೆ ಸ್ಪ್ಲೀನ್. ಇಲ್ಲಿರುತ್ತೆ ಗುಲ್ಮ ಅಂತ ಕರೀತಾರೆ, ಹೊಟ್ಟೆ ಮೇಲ್ಗಡೆ. ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ, ಮಾಡರ್ನ್ ಸೈನ್ಸ್ ಅಲ್ಲಿ ಸ್ಪ್ಲೀನಿಗೆ ಅಷ್ಟೊಂದೇನು ಇಂಪಾರ್ಟೆನ್ಸ್ ಇಲ್ಲ. ಆ ಸ್ಪ್ಲೀನ್ ಏನಾದ್ರು ಸ್ವಲ್ಪ ಸ್ವೆಲ್ ಆಗಿದೆ ಅಂದ್ರೆ ಕಟ್ ಮಾಡಿ ತೆಗೆದಾಕ್ಬಿಡ್ತಾರೆ. ಬಟ್ ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ spleen is a mother of pancreas ಅಂತಾರೆ. ನಿಮ್ಮ ಗುಲ್ಮದ ಆರೋಗ್ಯ, ಸ್ಪ್ಲೀನ್ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೋ ನಿಮ್ಮ muscle energy, even blood sugar balance ಆಗಿರ್ಬೋದು, ಪ್ಯಾಂಕ್ರೆಟಿಕ್ ವೇರಿಯೇಷನ್ಸ್ ಇರ್ಬೋದು, ಅದೆಲ್ಲವುದು ಬ್ಯಾಲೆನ್ಸ್ ಆಗುತ್ತೆ. ಸರಿನಾ? ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಈ ಕಲರ್ ನ್ಯೂಮರಾಲಜಿನಲ್ಲಿ ಈ ಒಂದು ವಾರದ ಕ್ಲಾಸಲ್ಲಿ ನಾವೇನ್ ಕಲಿತೀವಿ, ಅದರಿಂದ ನಮ್ಗೇನ್ ಬೆನಿಫಿಟ್ ಆಗುತ್ತೆ, ಆಸ್ ಎ ಹೀಲರ್ ಆಗಿ ನಾನೇನ್ ಮಾಡ್ಬೋದು, ಆಸ್ ಎ ಹೌಸ್ ವೈಫ್ ಆಗಿ ನಾನು ಏನ್ ಮಾಡ್ಬೋದು, ಒಬ್ಬ ರೈತನಾಗಿ ನಾನು ಏನ್ ಮಾಡ್ಬೋದು, ಡೌಟ್ ಇರುತ್ತಲ್ವಾ ಕಲರ್ ನ್ಯೂಮರಾಲಜಿನಲ್ಲಿ ಏನ್ ಹೇಳ್ಕೊಡ್ತಾರೆ ಅಂತ. ಇಲ್ಲಿ ಪಂಚಭೂತಗಳನ್ನ ಯಾವ ರೀತಿ ವ್ಯತ್ಯಾಸ ಮಾಡ್ಬೋದು, ಏರಿಳಿತ ಮಾಡ್ಬೋದು ಅಂತ ಹೇಳ್ಕೊಡ್ತೀವಿ. ಅದನ್ನ ನೀವು ದೈಹಿಕವಾಗಿ ಮಾಡ್ಬೋದು, ಅಂದ್ರೆ ನಿಮ್ಮ ದೇಹದ ಆರೋಗ್ಯ ಹದಗೆಟ್ಟಾಗ ಬಳಸ್ಬೋದು. ಅದೇ ತರ ಮಾನಸಿಕ ಅಸಮತೋಲನ ಇದ್ದಾಗೂ ಬಳಸ್ಬೋದು. ಸೊ ಯಾರಿಗಾದ್ರೂ ತುಂಬಾ ಇರಿಟೇಷನ್ ಆಗ್ತಿದೆ ಅನ್ಕೊಳ್ಳಿ, ಮಾತ್ ಮಾತಿಗೆ ಕೂಗಾಡೋದು, ರೇಗಾಡೋದು, ಕಿರ್ಚಾಡೋದು, ಸಮಾಧಾನನೇ ಇರಲ್ಲ. ಸೊ ವೆರಿ ಸಿಂಪಲ್, ನೀವು ಎಡಗೈ ಕಿರುಬೆರಳು ಇಲ್ಲಿ ಲಿವರ್ ಜಾಯಿಂಟಿಗೆ ನಂಬರ್ ಟು ಸ್ಕೈ ಬ್ಲೂ ಅಂತ ಬರೆದ್ರೆ ಸಾಕು. Number two in sky blue. Within three to four days ಅಲ್ಲಿ ನಿಮ್ಮ ಆ ಒಂದು ಇರಿಟೇಷನ್ ಇರ್ಬೋದು, ಆ ಮಾನಸಿಕ ಅಸಮತೋಲನ ಕಡಿಮೆ ಆಗ್ತಾ ಬರುತ್ತೆ. ಸೊ ಯಾಕೆ ಈ ಜಾಯಿಂಟ್ ಹತ್ರನೇ ಆಗ್ಬೇಕು, ಯಾಕೆ ಈ ಒಂದು ನಂಬ ಒಂದು ಫಿಂಗರ್ನ ನಾನು ಚೂಸ್ ಮಾಡಿದೆ ಅನ್ನೋದಕ್ಕೆ ಟ್ರೆಡಿಷ್ನಲ್ ಆಯುರ್ವೇದಿಕ್ ಸಿಸ್ಟಮ್ ಅಲ್ಲಿ ಒಂದು ಪ್ರಿನ್ಸಿಪಲ್ ಇರುತ್ತೆ. ಬೇಸ್ಡ್ ಆನ್ that principal ನಾವು ಇದನ್ನ ಕಲಿತೀವಿ, ಆಗ್ಬೋದಾ? So I welcome you all to the colour numerology Basava Acu Academy ಕಡೆಯಿಂದ ಆಗಸ್ಟ್ ಇಪ್ಪತ್ತನೇ ತಾರೀಕು ಸಂಜೆ ಏಳುವರೆಗೆ. ಸೊ ಆಲ್ರೆಡಿ ಹತ್ತತ್ರ ಸಾವಿರದ ಎಂಟುನೂರಕ್ಕಿಂತ ಹೆಚ್ಚು ಜನರು ಜಾಯಿನ್ ಆಗಿದ್ದಾರೆ. ಇನ್ನು ಕೆಲವೇ ಕೆಲವು ಸೀಟ್ಗಳಿದೆ, ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.